ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಶಾಲೆಯ ದಿನಗಳನ್ನ ಮರೆಯಲು ಎಂದಿಗೂ ಕೂಡ ಸಾಧ್ಯವಿಲ್ಲ. ವಿದ್ಯೆ ಕೊಟ್ಟ ಗುರು ಜೊತೆಗೆ ವಿದ್ಯಾಭ್ಯಾಸ ಮಾಡಿದ ಗೆಳೆಯರು, ಇವರಿಬ್ಬರೂ ಕೂಡ ಜೀವನದ ಬಹುಮುಖ್ಯ ಘಟ್ಟದ ಬಹುಮುಖ್ಯ ವ್ಯಕ್ತಿಗಳಾಗಿದ್ದು, ಹಾಗಾಗಿ ವಿದ್ಯಾರ್ಥಿ ಜೀವನವನ್ನ ಮೆಲುಕು ಹಾಕಲು ಜೊತೆಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ಒಂದಿಷ್ಟು ಗೌರವಿಸುವ ಉದ್ದೇಶದಿಂದಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಬ್ಯಾಚ್ನ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ, ಅತಿ ಮುಖ್ಯವಾಗಿ ಗುರುವಂದನಾ ಕಾರ್ಯಕ್ರಮವನ್ನು ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಸಂತಪೂರ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಿಕ್ಷಣ ಅಡಿಯಲ್ಲಿ ನಡೆಯುತ್ತಿರುವ ಸುಭಾಷ್ ಚಂದ್ರ ಬೋಸ್ ಶಾಲೆಯಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಹಳೆ ವಿದ್ಯಾರ್ಥಿ ಸಂಘದ ಪ್ರಮುಖರಾದ ರತಿಕಾಂತ ಮೇತ್ರೆಯವರು, ಸಂತೋಷ್ ಬಿರಾದರ್ ಅವರು, ಖ್ವಾಜಾ ಮೈನುದ್ದೀನ್ ಅವರು, ರಾಮಶೆಟ್ಟಿ ಕೆಂಚ ಅವರು, ವಿಜಯಕುಮಾರ್ ರಾಚೋಟೆ ಸೇರಿದಂತೆ ಅಶೋಕ್ ಶೆಂಬೇಳಿಯವರು ಮಾತನಾಡಿ ತಿಳಿಸಿದರು. ಈ ನಿಮಿತ್ತವಾಗಿಯೇ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಂದಿನ ದಿವಸ ಸಂತಪುರ ಪೊಲೀಸ್ ಠಾಣೆಯಿಂದ ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆಯವರೆಗೆ ಗುರುಗಳ ಭವ್ಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಅಂದರೆ ಒಂದು ಅಲಂಕೃತ ಸಾರೋಟಿನಲ್ಲಿ ಗುರುಗಳ ಭವ್ಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಮೆರವಣಿಗೆಯುದ್ದಕ್ಕೂ ಡೊಳ್ಳು ಕುಣಿತ, ಲಂಬಾಣಿ ಕುಣಿತ, ಕೋಲಾಟ ಸೇರಿದಂತೆ ನಾನಾ ಒಂದು ಕಲಾ ತಂಡಗಳ ಕಲಾ ಪ್ರದರ್ಶನ ಜೊತೆಗೆ ಬೃಹತ್ ಕ್ರೇನ್ ಮೂಲಕ ಗುರುಗಳಿಗೆ ಹೂವಿನ ಸುರಿಮಳೆ ಸುರಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳಲಾಗ್ತಾ ಇದೆ. ಬಳಿಕ ಮಧ್ಯಾಹ್ನ ಎರಡು ಗಂಟೆಗೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ ಹಾಗೂ ಬಹುಮುಖ್ಯವಾಗಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಹಳೆ ವಿದ್ಯಾರ್ಥಿ ಸದಸ್ಯರು, ಹಳೆ ವಿದ್ಯಾರ್ಥಿಗಳು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಬ್ಯಾಚ್ನ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಾಗಿ ಹಳೆಯ ವಿದ್ಯಾರ್ಥಿ ಸಂಘದ ವತಿಯಿಂದ ಮನವಿ ಮಾಡುವುದಾಗಿ ತಿಳಿಸಿದರು. ನಮ್ಮ ಭಾರತದ ಪರಂಪರೆ ಗುರುಗಳಿಗೆ ಗೌರವ ನೀಡುವುದು ಆಗಿದೆ. ಹಾಗಾಗಿ ಹಲವು ವರ್ಷಗಳಿಂದ ಗುರುಗಳಿಗೆ ಸತ್ಕಾರ ಸನ್ಮಾನ ಮಾಡಬೇಕು ಎನ್ನುವ ಉದ್ದೇಶದಿಂದ ಹಾಗೂ ಸುಭಾಷ್ ಚಂದ್ರ ಬೋಸ್ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಒಂದಿಷ್ಟು ಜನ ವಿದೇಶದಲ್ಲಿ ಇದ್ದು ಅವರವರ ಕೆಲಸ ಕಾರ್ಯಗಳಲ್ಲಿ ವ್ಯಸ್ತರಾಗಿದ್ದು ನಮ್ಮ ಹಳೆಯ ವಿದ್ಯಾರ್ಥಿಗಳು ಒಂದೆಡೆ ಸೇರಬೇಕು ಎನ್ನುವ ಮಹದಾಸೆಯಾಗಿತ್ತು. ಆದರೆ ಇವತ್ತು ಈ ಒಂದು ಮಹತ್ವದ ದಿನ ಕೂಡಿ ಬಂದಿದೆ. ಸತತ ಹದಿನೈದು ದಿನಗಳಿಂದ ಕಾರ್ಯಕ್ರಮವನ್ನು ಐತಿಹಾಸಿಕವಾಗಿ ಮಾಡಬೇಕು, ಮಾದರಿ ಕಾರ್ಯಕ್ರಮ ಇದಾಗಬೇಕು ಎನ್ನುವ ಉದ್ದೇಶಕ್ಕಾಗಿ ಪೂರ್ವ ತಯಾರಿಗಳನ್ನು ಮಾಡಿಕೊಂಡು ಎಲ್ಲರೂ ಒಂದೊಂದು ಜವಾಬ್ದಾರಿಯನ್ನು ಹೊತ್ತಿದ್ದೇವೆ. ಫೆಬ್ರವರಿ ಇಪ್ಪತ್ನಾಲ್ಕರಂದು ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಚನ್ನಬಸವಣ್ಣ ಎಸ್ ಎಲ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಭಾಲ್ಕಿ ಹಿರೇಮಠ ಸಂಸ್ಥಾನ ಮಠದ ಪೂಜ್ಯ ಗುರುಬಸವ ಪಟ್ಟದೇವರು ವಹಿಸಲಿದ್ದಾರೆ. ಸಂತಪುರ ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆಯ ಅಧ್ಯಕ್ಷರಾದ ಶಿವಾಜಿರಾವ್ ಬೋರಾಳಿ ಅವರು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೂ ಯಾದಗಿರಿ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿ ಖಾಜಾ ಖಲೀಲುಲ್ಲಾ ಅವರು ಪ್ರೇರಣಾ ನುಡಿಯನ್ನು ನುಡಿಯಲಿದ್ದಾರೆ ಎಂದರು. ಹಾಗಾಗಿ ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಳೆ ವಿದ್ಯಾರ್ಥಿಗಳು ಸೇರುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಾಗಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಧನರಾಜ ಬಿರಾದರ್ ಜೊನ್ನಿಕೇರಿ, ಖ್ವಾಜಾ ಮೈನುದ್ದೀನ್ ಸಂತಪುರ್, ಗುಂಡಪ್ಪ ವಲ್ಲೂರೆ, ಅಶೋಕ್ ಶೆಂಬೆಳ್ಳಿ, ಗಫಾರ್ ಸಂತಪುರ್, ದಿಲೀಪ್ ಪಾಂಡ್ರೆ, ಸಂತೋಷ ಪಾಟೀಲ್ ಘನ್ನಾಳಿ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ನಮಸ್ಕಾರ, ನನ್ನ ಹೆಸರು ರತಿಕಾಂತ್ ಮೇತ್ರೆ ಜೋಜನ, ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆ ಸಂತಪುರ್.
ದಿನಾಂಕ ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾದರೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ಸುಮಾರು ವರ್ಷಗಳ ಕಾಲದ ಅಂದರೆ ಸುಮಾರು ಐದು ಆರು ವರ್ಷಗಳ ಕಾಲದಿಂದಲೂ ನಾವೆಲ್ಲರೂ ಗುರುಗಳಿಗೆ ಸನ್ಮಾನ ಮಾಡಬೇಕು, ಅಭಿನಂದನೆ ಮಾಡಬೇಕಂತ ಒಂದು ಪೂರ್ವಭಾವಿ ಹಲವು ಸಭೆಗಳನ್ನು ನಾವು ಮಾಡ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಕೊನೆ ಹಂತಕ್ಕೆ ಬಂದು ದಿನಾಂಕ ದಿನಾಂಕ ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕನ್ನು ನಿರ್ಧಾರ ಮಾಡಿದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಮೂಲಕ ಸಮಾಜಕ್ಕೆ ನಾವೊಂದು ಸಂದೇಶ ಕೊಡುವುದೇನೆಂದರೆ, ಇಂದಿನ ಒಂದು ವಾಸ್ತವಿಕ ಪರಿಸ್ಥಿತಿಯಲ್ಲಿ ಗುರುಗಳಿಗೆ ಒಂದು ಸನ್ಮಾನ, ಸತ್ಕಾರ, ಒಂದು ಗೌರವವನ್ನು ಕೊಡುವುದು ಎಲ್ಲೋ ನಮಗೆ ಒಂದು ಕಡಿಮೆ ಅನ್ನಿಸ್ತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಮುಂದಿನ ಒಂದು ಸಮಾಜಕ್ಕೆ ಒಳ್ಳೆಯ ಮಾದರಿ ಆಗಲಿ, ಆ ರೀತಿ ನಾವು ಒಂದು ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಮಾಡುವ ಒಂದು ಧ್ಯೇಯ ಸಂಕಲ್ಪ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮ ಮಾಡ್ತೇವೆ. ಈ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಾವು ಈ ಶಾಲೆಯಲ್ಲಿ ಕಲಿತಂಥ, ಹೈಸ್ಕೂಲ್ನಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆಗೆ ಹೋಗಿದ್ದಾರೆ. ಅವ್ರ ಕಾಂಟ್ಯಾಕ್ಟು ನಮಗಿಲ್ಲ, ನಮ್ಮ ಕಾಂಟ್ಯಾಕ್ಟು ಅವರಿಗಿಲ್ಲ. ಈ ಒಂದು ಕಾರ್ಯಕ್ರಮದ ಮೂಲಕ ನಾವೆಲ್ಲರೂ ಮತ್ತೆ ಒಂದುಗೂಡಿ ಈ ಒಂದು ಈ ಒಂದು ಹಳೆಯ ನೆನಪುಗಳನ್ನು ನಾವು ಮೆಲುಕು ಹಾಕೋಣ ದೃಷ್ಟಿಕೋನವೂ ಸಹ ಆಗ್ತದೆ. ಹಾಗಾಗಿ ಒಂದು ದಿವಸದ ಜೀವನ, ಒಂದು ಬಿಗಿ ಒಂದು ಜೀವನವನ್ನು ಬದಿಗೊತ್ತಿ ನಾವೆಲ್ಲರೂ ಒಂದು ಕಡೆ ಸೇರಿ ನಮ್ಮೆಲ್ಲರ ಭಾವನೆಗಳನ್ನು ಮತ್ತೊಮ್ಮೆ ಹಂಚ್ಕೊಳ್ಳೋಣ, ಮತ್ತು ಹಾಗೆ ಈ ಒಂದು ಸಂಬಂಧವನ್ನು ಮುಂದೆ ಇಡೋಣ ಅನ್ನೋಕೊಂಡು ಅನ್ನುವ ದೃಷ್ಟಿಕೋನ ಸಹ ಇದೆ ಈ ಒಂದು ಕಾರ್ಯ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಮುಂಜಾನೆ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಸತತವಾಗಿ ಹಂತ ಹಂತವಾಗಿ ನಡೆಯಲಿದೆ. ಈ ಕಾರ್ಯಕ್ರಮ ಹಲವು ಗಣ್ಯ ವ್ಯಕ್ತಿಗಳು ಸಹ ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಎಲ್ಲರ ಒಂದು ಸಂತಪುರ ಗ್ರಾಮದ ಎಲ್ಲ ಜನರ ಮತ್ತು ನಾವು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಅಚ್ಚುಕಟ್ಟಾಗಿ ವ್ಯವಸ್ಥಿತ ಶಿಸ್ತುಬದ್ಧವಾಗಿ ನಡೆಸ್ಕೊಡ್ತೇವೆ ಅಂತಕ್ಕಂಥ ಒಂದು ಭರವಸೆಯನ್ನು ನಮ್ಮೆಲ್ಲರ ಒಂದು ಶಿಸ್ತು ಸಮಿತಿಯ ಒಂದು ಮಂಡಳಿಯ ಸದಸ್ಯರು ಇಟ್ಕೊಂಡು ಮತ್ತು ಇದರಲ್ಲಿ ಎಲ್ಲರೂ ಎಲ್ಲರ ಒಂದು ವಿದ್ಯಾರ್ಥಿಗಳ ಒಂದು ಭಾವನೆಗಳು ಮತ್ತು ಅನಿಸಿಕೆಗಳ ಆಧಾರವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಒಳ್ಳೆಯ ರೀತಿಯಿಂದ ಮಾಡಿ ಈ ಕಾರ್ಯಕ್ರಮವನ್ನು ನಾವು ಒಂದು ಸಮಾಜಕ್ಕೆ ಮಾದರಿಯನ್ನಾಗಿ ಮಾಡ್ತೀವಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ನಿಮಗೆ ತೇಜಸ್ ನ್ಯೂಸ್ ಮೂಲಕ ನಾವು ಒಳ್ಳೆಯ ಒಂದು ಸಂದೇಶ ಕೊಡ್ತೇವೆ ಅಂತಕ್ಕಂಥ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರತಿಕಾಂತ್ ಮೇತ್ರೆ.
ನನ್ನ ಹೆಸರು ಧನರಾಜ್ ಬಿರಾದರ್. ನಾನು ವೃತ್ತಿಯಲ್ಲಿ ವಕೀಲ ವೃತ್ತಿ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದೇನೆ. ಈ ಮೂಲಕ ಎಲ್ಲ ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆಯ ಸಂಪೂರ್ಣ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸುವುದೇನೆಂದರೆ, ನಾವು ನಮ್ಮ ಒಂದು ಬಹಳ ದಿನಗಳ ಕನಸಾಗಿರುವ ಒಂದು ನಮ್ಮ ವಿದ್ಯಾರ್ಥಿಗಳ ಒಂದು ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ ಮತ್ತು ಗುರುವಂದನಾ ಕಾರ್ಯಕ್ರಮ ಮಾಡಬೇಕಂಥೇಳಿ ನಾವು ಐದಾರು ವರ್ಷಗಳಿಂದ ಸತತ ಪ್ರಯತ್ನ ಮಾಡಿ ಆ ಪ್ರಯತ್ನವು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನಮಗೆ ಯಶಸ್ಸು ಸಿಗಲಿದೆ. ಇಪ್ಪತ್ತ್ನಾಲ್ಕರಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಎಂಟು ಗಂಟೆಗೆ ಒಂದು ಮೆರವಣಿಗೆಯನ್ನು ಉದ್ಘಾಟನೆ ಮಾಡಿ, ಆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಅಲ್ಲಿನ ಒಂದು ಸಂತಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒ ಮತ್ತು ಔರಾದ್ನ ಒಂದು ವೃತ್ತ ನಿರೀಕ್ಷಕರಾಗಿರ್ತಕ್ಕಂಥವರು ಮತ್ತು ಸಂತಪುರ್ನ ಪಿ ಎಸ್ ಐ ಅವರು ಬಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿ ಮೆರವಣಿಗೆಗೆ ಚಾಲನೆ ಕೊಡಲಿದ್ದಾರೆ. ಆ ಮೆರವಣಿಗೆಯನ್ನು ಸಂಪೂರ್ಣ ಮುಖ್ಯ ರಸ್ತೆಗಳನ್ನು ಮುಖ್ಯ ರಸ್ತೆಗಳ ಮುಖಾಂತರ ತಿರುಗಿ ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆಗೆ ಹೋಗಿ ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆಯಲ್ಲಿ ಮಧ್ಯಾಹ್ನ ಎರಡು ಗಂಟೆಯಿಂದ ಕಾರ್ಯಕ್ರಮವನ್ನು ಪ್ರಾರಂಭವಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ಒಂದು ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಭಾಲ್ಕಿಯ ಹಿರೇಮಠ ಸಂಸ್ಥಾನದ ಪೂಜ್ಯರಾಗಿರ್ತಕ್ಕಂಥ ಗುರುಬಸವ ಗುರುಬಸವ ಪಟ್ಟದೇವರು, ಅಧ್ಯಕ್ಷ ಪೀಠಾಧಿ ಪೀಠಾಧ್ಯಕ್ಷರು ಒಂದು ಭಾಲ್ಕಿ ಹಿರೇಮಠ ಸಂಸ್ಥಾನ, ಇವರು ಒಂದು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಇದಕ್ಕೆ ಒಂದು ಉದ್ಘಾಟಕರಾಗಿ ನಮ್ಮ ಬೀದರ್ನ ಒಂದು ಹೆಸರಾಗಿರ್ತಕ್ಕಂಥ ಎಸ್ ಪಿ ಅವರಾಗಿರ್ತಕ್ಕಂಥ ಚನ್ನಬಸವಣ್ಣ ಎಸ್ ಎಲ್ ಸರ್ ಅವರು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ಅಧ್ಯಕ್ಷತೆಯನ್ನು ನಮ್ಮ ಒಂದು ಶಾಲೆಯ ನಮ್ಮ ಸಂಸ್ಥೆಯ ನಿರ್ಮಾಪಕರಾಗಿರ್ತಕ್ಕಂಥ ಸಂಸ್ಥಾಪಕರಾಗಿರ್ತಕ್ಕಂಥ ಒಂದು ಶಿವರಾಜ್ ಬೋರಾಳೆರವರು ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಒಂದು ಪ್ರೇರಣಾ ನುಡಿ ಅಂಥೇಳಿ ನಮ್ಮ ವಡ್ಗಾಂವ್ ನಮ್ಮ ಔರಾದ್ ತಾಲೂಕಿನ ವಡ್ಗಾಂವ್ ಗ್ರಾಮದ ಒಂದು ಪ್ರತಿಮೆಯಾಗಿರ್ತಕ್ಕಂಥ ಒಂದು ಖಾಜಾ ಖಲೀಲುಲ್ಲಾ ಅಂಥೇಳಿ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರು ಗಳಿಸಿ ಒಂದು ಒಳ್ಳೆಯ ಹುದ್ದೆಯನ್ನು ಹೋಗಿದ್ದಾರೆ. ಅವರು ನಮ್ಮ ಎಲ್ಲ ಶಾಲೆಯ ಮುಂಬರುವ ಮಕ್ಕಳಿಗೆ ಪ್ರೇರಣೆ ಆಗಲೆಂದು ಅವರಿಗೆ ನಾವು ಒಂದು ಪ್ರೇರಣಾ ನುಡಿ ನುಡಿಯಲು ಕರೆಸಿರ್ತೇವೆ. ಅದೇ ರೀತಿ ಈ ಕಾರ್ಯಕ್ರಮದ ಒಂದು ನಮ್ಮ ಮುಖ್ಯ ಈ ಕಾರ್ಯಕ್ರಮದ ಮುಖ್ಯ ವ್ಯಕ್ತಿಗಳು ಒಂದು ಮುಖ್ಯ ಬಿಂದು ಆಗಿರ್ತಕ್ಕಂಥ ನಮ್ಮ ಎಲ್ಲ ಶಾಲೆಯ ಗುರುಗಳಿಗೆ ನಾವು ಆ ದಿನವನ್ನು ಆ ದಿನ ನಾವು ಸನ್ಮಾನಿಸಿ ನಮ್ಮ ಶಿಷ್ಯರಿಂದ ಒಂದು ಗುರುಗಳಿಗೆ ಒಂದು ಕಾಣಿಕೆ ಕೊಡುವ ಮೂಲಕ ಈ ಕಾರ್ಯಕ್ರಮವನ್ನು ಮಾಡಲಾಗುವುದು. ಅದಕ್ಕಾಗಿ ನಮ್ಮ ಶಾಲೆಯ ಸುಭಾಷ್ ಚಂದ್ರ ಬೋಸ್ ಶಾಲೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳು ತಪ್ಪದೇ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ಕೇಳಲಾಗುತ್ತದೆ. ಮುಂಜಾನೆ ಎಂಟು ಏಳು ಗಂಟೆಗೆ ಎಲ್ಲ ಬರುವ ಎಲ್ಲ ಶಿವ ವಿದ್ಯಾರ್ಥಿಗಳಿಗೂ ಅಲ್ಲಿನ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಟಿಫಿನ್ ವ್ಯವಸ್ಥೆ, ಮಧ್ಯಾಹ್ನ ಒಂದೂವರೆ ಗಂಟೆಗೆ ಊಟದ ವ್ಯವಸ್ಥೆ ಕೂಡ ವಿದ್ಯಾರ್ಥಿ ಹಳೆ ವಿದ್ಯಾರ್ಥಿ ಬಳಗದ ವತಿಯಿಂದ ಮಾಡಲಾಗಿದೆ. ತಪ್ಪದೇ ಎಲ್ಲರೂ ಬಂದು ತಮ್ಮೊಂದಿಗೆ ತಮ್ಮ ಸ್ನೇಹಿತರನ್ನು ಕರೆದುಕೊಂಡು ಬಂದು ಮನೆಯವರಿಗೆ ಕರೆದುಕೊಂಡು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲರಲ್ಲಿ ಈ ಮೂಲಕ ನಾನು ಕೇಳಿಕೊಳ್ತಾ ಇದ್ದೇನೆ.
ನಾನು ನಿಮ್ಮ ಶಾಲೆ ಹಳೆ ವಿದ್ಯಾರ್ಥಿ ಮೊಯ್ನುದ್ದೀನ್. ಈಗ ನೀವು ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಂತೆ ನಾವು ಇಪ್ಪತ್ತ್ನಾಲ್ಕನೇ ತಾರೀಕು ಏನು ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾನು ಈ ಪ್ರೆಸ್ ಮೀಟ್ ಮುಖಾಂತರ ತಮ್ಮನ್ನೆಲ್ಲ ಆಹ್ವಾನಿಸ್ತಿದ್ದೀನಿ. ಈ ದಿನಾಂಕ ಇಪ್ಪತ್ತ್ನಾಲ್ಕು ತಾರೀಕು ನೀವು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಾವೆಲ್ಲ ನಿಮ್ಮ ನಿರೀಕ್ಷೆಯಲ್ಲಿ ಇದ್ದೀವಿ. ಮತ್ತು ಇದು ನಮ್ಮ ಶಾಲೆ ಅದ, ನಿಮ್ಮದು ಶಾಲೆ ಅದ, ಮತ್ತು ನಮ್ಮೆಲ್ಲರ ಶಾಲೆ ಅದ. ತಾವೆಲ್ಲರೂ ಬರ್ರಿ, ಭಾಗವಹಿಸ್ರಿ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ರಿ ಅಂತ ನಾ ಕೇಳ್ಕೊಳ್ತೀನಿ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಎನ್ನುವಂತೆ ಆದಿ ಅನಾದಿ ಕಾಲದಿಂದಲೂ ಆದಿ ಅನಾದಿ ಕಾಲದಿಂದಲೂ ನಮ್ಮ ಸಂಸ್ಕೃತಿಯಂತೆ ನಾವು ಗುರು ಶಿಷ್ಯರ ಗುರು ಶಿಷ್ಯರಾಗಿ ಕೂಡಿ ಬಾಳಿ ಗುರು ಗುರುಗಳಿಂದ ವಿದ್ಯೆ ಕಲಿತು ಈಗ ಎಲ್ಲರೂ ಉನ್ನತ ಸ್ಥಾನಕ್ಕೆ ಬೆಳೆದಿದ್ದೇವೆ. ಬೆಳೆದ ನಂತರ ಗುರುಗಳ ಏನಾದರೂ ಒಂದು ಗುರು ಗುರು ಸ ಗುರುಗಳ ಸ್ಮರಣೆ ಮಾಡುವಂಥ ಸಮಯ ನಮ್ಗೆ ಒದಗಿ ಬಂದಿದೆ. ದಿನಾಂಕ ಇಪ್ಪತ್ತ್ನಾಲ್ಕರಂದು ಶನಿವಾರದಂದು ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆ ಸಂತಪುರದಲ್ಲಿ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಹಳೆ ವಿದ್ಯಾರ್ಥಿಗಳು ಎಲ್ಲರೂ ತಪ್ಪದೆ ಬಂದು ಕಾರ್ಯಕ್ರಮವು ಅತಿ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಮಾಡಿಕೊ ಮಾಡಬೇಕಾಗಿ ತಮ್ಮೆಲ್ಲರೂ ವಿನಂತಿ. ಜೊತೆಗೆ ಕೂಡುವುದು ಅಕ ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ, ನೆನಪೊಂದೇ ಶಾಶ್ವತ ಎನ್ನುವ ಹಾಗೆ ನಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಎಲ್ಲ ಬ್ಯಾಚಿನ ವಿದ್ಯಾರ್ಥಿಗಳು ಎಲ್ಲ ಗುರು ಎಲ್ಲ ಗುರುಗಳಿಗೆ ಗುರು ನಮನ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿ ತಮ್ಮೆಲ್ಲರಿಗೆ ಹೃದಯಪೂರ್ವಕ ಮನವಿಯನ್ನು ಮಾಡಿಕೊಳ್ತೇನೆ. ಎಲ್ರಿಗೂ ಧನ್ಯವಾದಗಳು. ನನ್ನ ಹೆಸರು ರಾಮಶೆಟ್ಟಿ ಕೆಂಚ ಅಂತೇಳಿ.
ನಮಸ್ಕಾರ, ನಾನು ವಿಜಯ್ ಕುಮಾರ್ ರಾಜೋಳೆ, ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯನಾದಂಥ ನಾನು ಸುಭಾಷ್ ಚಂದ್ರ ಬೋಸ್ ಶಾಲೆ, ಪ್ರೌಢಶಾಲೆ ಸಂತಪುರ್. ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಸ್ಟಾ ಪ್ರಾರಂಭವಾದ ನಮ್ಮ ಸಂತಪುರ್ ಸುಭಾಷ್ ಚಂದ್ರ ಬೋಸ್ ಶಾಲೆ ಇವತ್ತಿಗೆ ಸುಮಾರು ವರ್ಷಗಳಿಂದಾಯಿತು. ಈ ನಾವು ಯಾವುದೇ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಸ್ನೇಹ ಸಮ್ಮೇಳನ ಇಲ್ಲಿ ತನಕ ಆಗಿಲ್ಲ. ನಾವೆಲ್ಲರೂ ಸೇರಿ ಒಂದು ಉದ್ ಒಂದು ಪೂರ್ವ ಸಭೆಯನ್ನು ಮಾಡಿ ಈ ಉದ್ದೇಶದಿಂದ ಹಳೆ ವಿದ್ಯಾರ್ಥಿಗಳು ಸ್ನೇಹ ಸಮ್ಮೇಳನ ಮಾಡಬೇಕು ಹಾಗೂ ಗುರುಗಳಿಗೆ ಅಭಿನಂದನಾ ಕಾರ್ಯಕ್ರಮ ಮಾಡಬೇಕನ್ನೋ ಒಂದು ಉದ್ದೇಶದಿಂದ. ಯಾಕಂದರೆ ನಮ್ಮ ಒಂದು ಸಂಸ್ಕೃತಿ ಇದೆ, ಭಾರತದ ಪರಂಪರೆ ಇದೆ. ಸುಮಾರು ಸಾವಿರಾರು ವರ್ಷಗಳಿಂದ ನಮ್ಮ ಪರಂಪರೆ ಗುರುಗಳಿಗೆ ಅಭಿನಂದನೆ ಕ ಮಾಡುವುದಾಗಲಿ, ಗುರುಗಳಿಗೆ ನಾವು ಮಾನ ಮರ್ಯಾದೆ ಕೊಡುವುದಾಗಲಿ, ಗುರುಗಳಿಗೆ ನಾವು ಒಂದು ಉಚ್ಚ ಸ್ಥಾನವನ್ನು ನೀಡುವುದಾಗಿ ನಮ್ಮ ಸಂ ನಮ್ಮ ಸಂಪ್ರದಾಯ, ಭಾರತೀಯ ಸಂಪ್ರದಾಯ ಇದೆ. ಆ ಉದ್ದೇಶದಿಂದ ನಾವು ಇವತ್ತು ದಿನಾಂಕ ಇಪ್ಪತ್ತ್ನಾಲ್ಕು ಶನಿವಾರದಂದು ಮುಂಜಾನೆ ಏಳು ಏಳು ಗಂಟೆಯಿಂದ ನಾವು ಗುರುಗಳಿಗೆ ಮೆರವಣಿಗೆ ಮಾಡುವ ಮುಖಾಂತರದಿಂದ ನಮ್ಮ ಪ ಕಾರ್ಯಕ್ರಮವನ್ನು ಸ್ಟಾ ಪ್ರಾರಂಭವಾಗಿದೆ. ಇದು ನಮ್ಮೆಲ್ಲ ಕಾರ್ಯಕ್ರಮ, ಪ್ರತಿಯೊಬ್ಬರ ಕಾರ್ಯಕ್ರಮ, ನಮ್ಮ ಗುರುಗಳಿಗೆ ಸಲ್ಲಿಸುವ ಅಭಿನಂದನಾ ಕಾರ್ಯಕ್ರಮ. ಪ್ರತಿಯೊಬ್ಬ ಸದಸ್ಯರು ಇಪ್ಪತ್ತ್ನಾಲ್ಕು ಫೆಬ್ರವರಿ ಇಪ್ಪತ್ತ್ನಾಲ್ಕರಂದು ಸಭೆ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಬೇಕೆಂದು ತಮ್ಮಲ್ಲಿ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ. ಪ್ರತಿಯೊಬ್ಬರು ತನ್ನ ಸಹಕುಟುಂಬ ಸಹ ಪರಿವಾರದ ಜೊತೆನೆ ಹಾಗೂ ತಮ್ಮ ಸ್ನೇಹಿತರೊಂದಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತೇನೆ. ಧನ್ಯವಾದಗಳು.
ಅಶೋಕ್ ಶಂಬೇಳಿ ಅಂಥೇಳಿ. ಇದೇ ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಇಪ್ಪತ್ತ್ನಾಲ್ಕರಂದು ಹಳೆ ವಿದ್ಯಾರ್ಥಿಗಳ ಸಮ್ಮೇಳನ ಹಾಗೂ ಗುರುವಂದನ ಕಾರ್ಯಕ್ರಮ ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆ ಆವರಣದಲ್ಲಿ ನಡೀತದೆ. ಈ ಕಾರ್ಯಕ್ರಮಕ್ಕೆ ವಿವಿಧ ಹಳೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ, ಯಾಕಂದ್ರೆ ಅನೇಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ, ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ವೈದ್ಯಕೀಯ ಕ್ಷೇತ್ರದಲ್ಲಿರ್ಬೋದು, ವಿದೇಶದಲ್ಲಿ ಕೂಡ ಈ ಸುಭಾಷ್ ಚಂದ್ರ ಬೋಸ್ ಶಾಲೆಯ ವಿದ್ಯಾರ್ಥಿಗಳು ಇದ್ದಾರೆ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಗುರುವಂದನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾ ತೇಜಸ್ವಿ ನ್ಯೂಸ್ ಮೂಲಕ ತಮ್ಮೆಲ್ಲರಿಗೆ ಮನವಿ ಮಾಡ್ತೀನಿ. ಧನ್ಯವಾದಗಳು.